ರಾಜ್ಯದ ಪ್ರಭಾವಿ ಸಚಿವರ ಮೇಲೆ honey trap ಆಗಿಬಿಟ್ಟಿದೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಸತೀಶ್ ಜಾರಕಿಹೊಳಿ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಚಿವರ ಮೇಲೆ ಒಂದ್ಸಲ ಅಲ್ಲ, ಎರಡು ಸಲ honey trap ಮಾಡಿಸುವಂತಹ ಪ್ರಯತ್ನ ನಡೆದಿದೆ. ಪ್ರಭಾವಿ ಸಚಿವರ ಮೇಲೆ honey trap ಆಗಿದೆ ಆಗಿದೆ ಅಂತ ಬಂದಾಗ ನಿನ್ನೆ ಸದನದಲ್ಲಿಯೂ ಕೂಡ ಪ್ರಸ್ತಾಪ ಆಯಿತು. ಇದೇನಿದು, ಸ್ವಪಕ್ಷೀಯರ ವಿರುದ್ಧವಾಗಿಯೂ ನಡೀತಾ ಇದೆ, ವಿರೋಧ ಪಕ್ಷದವರ ವಿರುದ್ಧವಾಗಿಯೂ ನಡೀತಾ ಇದೆ. ಅವ್ರಿಗೊಂದು ಖಾಸಗಿ ಜೀವನ ಇಲ್ವಾ? ಅವ್ರನ್ನ ಇಂಥ ಖೆಡ್ಡಾಗಳಿಗೆ ಬೀಳಿಸಿಕೊಂಡು ರಾಜಕೀಯ ದ್ವೇಷ ತೀರಿಸಿಕೊಳ್ಳಲಾಗ್ತಾ ಇದೆಯಾ? ಇದಂಥ ರಾಜಕೀಯ ಆಟ ಅಂತ ಹೇಳಿ ಸುನಿಲ್ ಕುಮಾರ್ ಅವರು ಕೂಡ ಮಾತಾಡಿದ್ರು. ಇದಾದ ಮೇಲೆ ಇವತ್ತು satish jarkiholi ಅವರು ಸಿಕ್ಕಿದ್ರು. ಈ ಥರ ಸಚಿವರ ಮೇಲೇನೆ honey trap ಆಗಿದೆಯಂತೆ, ಹೌದಾ ಅಂತ ಕೇಳಿದಾಗ ಒಂದ್ಸಲ ಅಲ್ಲ ಎರಡು ಸಲ ಆಗಿದೆ honey trap ಪ್ರಯತ್ನ. ಅದನ್ನು ಕೆಲವರು ಈ honey trap ಮಾಡಿಸ್ಕೊಂಡು ಅದನ್ನೇ ಬಂಡವಾಳ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಂಬಂಧಪಟ್ಟಂಥ ಸಚಿವರಿಗೆ ದೂರು ಕೊಡೋದಕ್ಕೂ ನಾನು ಹೇಳಿದ್ದೀನಿ. ಯಾವ ಸಚಿವರಿಗೆ ಈ ಥರ ತೊಂದರೆಗೆ ಒಳಗಾಗಿದ್ದಾರೋ, ಯಾರ ಮೇಲೆ ಈ ಥರ honey trap ಪ್ರಯತ್ನ ಆಗಿದೆಯೋ ಅಥವಾ ಹನಿ ಟ್ರ್ಯಾಪೇ ಆಗಿಬಿಟ್ಟಿದೆಯೋ ಅಂಥವ್ರಿಗೆ ದೂರು ಕೊಡೋದಕ್ಕೆ ನಾನು ಹೇಳಿದ್ದೀನಿ. ನಮ್ಮವರಷ್ಟೇ ಅಲ್ಲ, ಬೇರೆ ಪಕ್ಷದ ನಾಯಕರು ಸಿಕ್ಕಾಕೊಂಡಿದ್ದಾರೆ. ಬರೀ ನಮ್ಮ ಪಾರ್ಟಿಯವ್ರು ಮಾತ್ರ ಅಲ್ಲ, ಬೇರೆ ಪಾರ್ಟಿ ನಾಯಕರು ಸಿಕ್ಕಾಕೊಂಡಿದ್ದಾರೆ ಇದರಲ್ಲಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರ ಜೊತೆ ನಾನು ಮಾತನಾಡಿದ್ದೀನಿ ಅಂಥೇಳಿ ಸಚಿವ ಸತೀಶ್ ಜಾರಕಿಹೊಳಿ ವಿಧಾನಸೌಧದಲ್ಲಿ ಹೇಳಿದ್ದಾರೆ.
ಹೌದು, ಮಾಡಲಾಗಿದೆ. ಎರಡು ಸಲ ಅಟೆಂಪ್ಟ್ ಮಾಡಿದ್ದಾರೆ. ಸೊ ಅದು ಸಕ್ಸಸ್ ಆಗಿ ಇಲ್ಲ. ಈ ತರ ಕರ್ನಾಟಕದಲ್ಲಿ honey trap ಆಗೋದು ಮೊದಲನೇದಲ್ಲ, ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಕೆಲವರು ಅದನ್ನೇ ಬಂಡವಾಳ ಆಗಿ ಮಾಡ್ಕೊಂಡಾರೆ, ಮಾಡ್ತಿದ್ದಾರೆ. ಅದಕ್ಕೆ ಕಡಿವಾಣ ಬೀಳಬೇಕು. ನಾವು ಕೂಡ ಸಂಬಂಧಪಟ್ಟ ಸಚಿವರಿಗೆ ಹೇಳಿದೀವಿ, ಅದನ್ನ ದೂರು ಕೊಡ್ಲಿಕ್ಕೆ ಹೇಳಿದೀವಿ, ದೂರು ಕೊಡ್ಲಿಕ್ಕೆ ಹೇಳಿದ್ವಿ. ಯಾಕಂದ್ರೆ ದೂರು ಕೊಟ್ರೆ ಅದಕ್ಕೆ ಯಾರು ಏನು ಎಲ್ಲಿಂದ ಬಂತಂತ ಆಗ್ತೈತಿ. ನಾವು ಕೂಡ ರಿಕ್ವೆಸ್ಟ್ ಮಾಡಿದೀವಿ. ಸೊ ದೂರು ಕೊಟ್ರೆ ಅದಕ್ಕೂ ಪೊಲೀಸರು ಕೂಡ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದೇ ಹೇಳಿದಿಲ್ಲ, ಅದೇ ಮಾಡಬಾರ್ದು ಅಂತ ಹೇಳಿದ್ವಿ. ಅದಕ್ಕೆ ಕಡಿವಾಣ ಹಾಕ್ಬೇಕಂತ ಹೇಳಿ ಉದ್ದೇಶ. ಕಡಿವಾಣ ಹಾಕ್ಬೇಕಾದ್ರೆ ಅದು ಕಾನೂನಿನಿಂದ ಕಡಿವಾಣಕ್ಕೂ ಮತ್ತೆ ಯಾರು ಇದಾರ ಹಿಂದ್ಗಡೆ ಅವರು ಹೊರಗಡೆ ಬರ್ಬೇಕು ಅನ್ನೋದು ನಮ್ಮ ಆಗ್ರಹ ಇದೆ. ನೋಡೋಣ, ಸಿ ಎಂ ಅವ್ರ ಜೊತೆ ಮಾತಾಡ್ತೀವಿ, ಸಂಬಂಧಪಟ್ಟ ಗೃಹ ಸಚಿವರ ಜೋಡಿ ಈಗಾಗಲೇ ಮಾತಾಡಿದೀವಿ. ಸೊ ಅದೊಂದು ದೂರ ಆದ್ರೆ ತನಿಖೆಗೆ ಅನುಕೂಲ ಆಗ್ತದೆ. ಹೌದೌದು, ಇದ್ರಲ್ಲಿ ಏನೋ ಬರೀ ನಮ್ಮವ್ರಷ್ಟೇ ಅಲ್ಲ, ಎಲ್ಲರೂ ಇದ್ದಾರೆ. ಎಲ್ಲಾ ಪಕ್ಷದವರು ಇದ್ರಲ್ಲಿ honey trap ಒಳಗಾದವರು ಇದ್ದಾರೆ. ಹಿಂದಿನ ಸರ್ಕಾರದಲ್ಲಿ ಆಗಿದೆ.